ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನನಗೆ ಹುಷಾರಿಲ್ಲದ ಕಾರಣ, ಜೊತೆಗೆ ಒಂದು ಸ್ವಲ್ಪ ಬ್ಯುಸಿ ಇರೋದ್ರ ಕಾರಣ ನಾನು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮೇ ತಿಂಗಳಲ್ಲಿ ತುಂಬ ವಿಡಿಯೋಸ್ಗಳು ಮಾಡಿದ್ದೀನಿ. ಅದರಲ್ಲಿ ಇದು ಇನ್ನು ಅಕ್ಕನ ಮನೇಲಿ ಇರೋದನ್ನು ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಕ್ಕನ ಮನೇಲಿ ಒಂದು ಸ್ವೀಟ್ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿ ಹಲ್ವ. ರಾತ್ರಿಯೇ ರಾಗಿ ಒಂದು ಕಪ್ಪಷ್ಟು ನೆನೆಸ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ಪು ತೆಂಗಿನ ತುರಿ ಹಾಕಿ ನೀರು ಹಾಕಿ ರುಬ್ಬಿ ತೆಗೆದ್ರೆ ಈ ಥರ ರಾಗಿ ಹಾಲು ಬರುತ್ತೆ. ಅದನ್ನು ಒಂದು ಪಾತ್ರೆಗೆ ಬೆಲ್ಲ ಮತ್ತು ನೀರು ಕರಗಿಸಿರೋದಕ್ಕೆ ಈ ರಾಗಿಯಿಂದ ತೆಗೆದಿರೋ ಹಾಲನ್ನು ಹಾಕಿ ಅದನ್ನು ಕೈ ಬಿಡದೇ ತಿರುಗಿಸ್ಕೊಂಡು ಹಲ್ವಾದಕ್ಕೆ ಬರೋ ತನಕನೂ ತಿರುಗಿಸ್ಕೊಂಡು ಏಲಕ್ಕಿ ಪೌಡ್ರು ಮತ್ತು ತುಪ್ಪ 2 ಸ್ಪೂನ್ ಹಾಕಿ ತುಪ್ಪ ಬಿಡೋ ತನಕನೂ ಅದನ್ನು ತಿರುಗಿಸ್ಕೊಂಡು ಹಲ್ವ ಅದಕ್ಕೆ ಬಂದಮೇಲೆ ತುಪ್ಪ ಸವರಿದ ತಟ್ಟೆಗೆ ಇದನ್ನು ಹಾಕಿ ಹಲ್ವನ ತಣ್ಣಗಾದ್ಮೇಲೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಪೀಸ್ ಮಾಡಿಕೊಂಡ್ರೆ ರಾಗಿ ಹಲ್ವ ರೆಡಿ. ಇದೇ ಥರ ಗೋಧಿಯಲ್ಲೂ ಸಹ ಮಾಡ್ಬೋದು, ಎರಡರಲ್ಲೂ ಮಾಡ್ತೀನಿ. ಮೇ ತಿಂಗಳು ತುಂಬ ಬಿಸಿಲು ಇರೋದ್ರ ಕಾರಣ ಈ ಥರ ಬಿಸಿಲು ಟೈಮಲ್ಲಿ ಈ ಥರ ರಾಗಿನ ಮಾಡಿಕೊಂಡು ತಿನ್ನೋದ್ರಿಂದ ದೇಹನೂ ತಂಪಾಗಿರುತ್ತೆ. ಜೊತೆಗೆ ಒಂದು ಸ್ವೀಟ್ ಇದು ಹೆಲ್ತಿ ರೆಸಿಪಿ ಸ್ವೀಟ್ ಇದು ಒಂದು ಡಯಟ್ನವರು ತಿನ್ಬೋದು ಮತ್ತು ಶುಗರ್ ಪೇಷೆಂಟು ತಿನ್ಬೋದು. ಎಲ್ಲವ್ರಿಗೂ ಈ ಸ್ವೀಟು ಸೂಟ್ ಆಗುತ್ತೆ. ವಯಸ್ಸಾದವ್ರಿಗೆ ಪ್ರತಿಯೊಬ್ಬರಿಗೂ ತುಂಬ ಚೆನ್ನಾಗಿರುತ್ತೆ ಒಂದು ಹೆಲ್ತಿ ರೆಸಿಪಿ. ನೀವು ಇಷ್ಟ ಆದರೆ ಟ್ರೈ ಮಾಡಿ. ನಾನು ಯಾವಾಗ್ಲೂ ಈ ರೆಸಿಪಿನ ಮಾಡ್ತಾಯಿರ್ತೀನಿ. ನಾನು ಸ್ವೀಟ್ ಮಾಡಿಟ್ಮೇಲೆ ಅಕ್ಕ ಎಲ್ಲರಿಗೂ ತಿಂಡಿ ಕೊಡೋದಕ್ಕೆ ದೋಸೆ ಮತ್ತು ಚಿಕನ್ ಸಾಂಬಾರು ಮಾಡಿದ್ದಾಳೆ ಬೆಳಗ್ಗೆನೆ. ನಾನ್ ವೆಜ್ ತಿನ್ನೋರು ಬೆಳಗ್ಗೆನೂ ತಿಂತಾರೆ, ಇಷ್ಟಪಡೋರು. ನಮ್ಮನೇಲಿ ಎಲ್ಲರೂ ಬೆಳಗಿನ ಟೈಮು ದೋಸೆ ಚಪಾತಿಗೂ ಸಹ ನಾನ್ ವೆಜ್ನ ತುಂಬ ಇಷ್ಟಪಡ್ತಾರೆ. ನಾನು ನಾನ್ ವೆಜ್ ತಿನ್ನಲ್ಲ ಅನ್ನೋದಕ್ಕೆ ನನಗೆ ಇಲ್ಲಿ ಬೋಂಡ ಸಾಂಬಾರು ಮಾಡ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಸಾಂಬಾರು ಇದು. ಗುಂಡ್ಲುಪೇಟೆಯಲ್ಲೂ ತೋರಿಸಿದ್ದೆ, ನಮ್ಮ ಓನರ್ ಹೇಳ್ಕೊಟ್ಟಿದ್ದು ಇದು ಪೂರ್ಣಿಮಾ ಅವರು. ನನಗೆ ಯಾವಾಗಲಾದ್ರು ತಿನ್ನಬೇಕು ಅಂದಾಗ ಇದನ್ನು ಮಾಡ್ಕೋತೀನಿ. ಎಲ್ಲರದು ತಿಂಡಿ ಆಯಿತು, ದೋಸೆ ಮತ್ತು ಚಿಕನ್ ಸಾಂಬಾರು ಜೊತೇಲಿ. ಎಲ್ಲರೂ ಇವಾಗ ಕೊಳ್ಳೇಗಾಲಕ್ಕೆ ಹೊರಡೋಕ್ಕೆ ರೆಡಿ ಆಗಿಬಿಟ್ಟು ಹೊರಗಡೆ ಬಂದಿದ್ದೀವಿ. ಮೇ ತಿಂಗಳು ಆಗಿರೋದ್ರಿಂದ ತುಂಬ ಬಿಸಿಲಿತ್ತು. ಒಂದು 11 ಗಂಟೆಗೆ ಮನೇಲಿ ಬಿಟ್ವಿ. ಅಕ್ಕನಿಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಕೊಳ್ಳೇಗಾಲದಲ್ಲಿ, ಮತ್ತು ನನಗೂ ಒಂದು ಸ್ವಲ್ಪ ಕೆಲಸ ಇತ್ತು ಕೊಳ್ಳೇಗಾಲದಲ್ಲಿ. ಅದರಿಂದ ಬೆಳಗ್ಗೆನೇ ಬೇಗ ಹೊರಟ್ವಿ. ಅಕ್ಕ ಒಂದು ಡ್ರೆಸ್ ತೊಗೋಬೇಕಾಗಿತ್ತು ಮತ್ತು ಒಂದು ಪಾಪುಗೆ ಫ್ರಾಕ್ ತೊಗೋಬೇಕಾಗಿತ್ತು. ಅಕ್ಕನೂ ತುಂಬಾ ಕಡಿಮೆ ಕೊಳ್ಳೇಗಾಲದಲ್ಲಿ ಶಾಪಿಂಗ್ ಮಾಡೋದು, ಅವಳು ಮೈಸೂರಲ್ಲೇ ಮಾಡೋದು. ಏನಾರು ಎಮರ್ಜೆನ್ಸಿ ಬೇಕು ಅಂತಂದಾಗ ಈ ಥರ ಕೊಳ್ಳೇಗಾಲದಲ್ಲಿ ಶಾಪಿಂಗ್ ಮಾಡ್ತಾಳೆ. ಹೊಸ ಅಂಗಡಿ. ಫಸ್ಟ್ ಒಂದು ಲಾಸ್ಟ್ ಟೈಮ್ ಒಂದು ಡ್ರೆಸ್ ತೊಗೊಂಡಿದ್ಲಂತೆ, ಇವಾಗಲೂ ಒಂದು ಡ್ರೆಸ್ ಬೇಕಾಗಿತ್ತು ಅಂತ ಇಲ್ಲಿ ತಗೊಳ್ಳೋಕ್ಕೆ ಬಂದು. ಚೆನ್ನಾಗಿತ್ತು ಡ್ರೆಸ್ಗಳೆಲ್ಲ, ಒಂದು ಸ್ವಲ್ಪ ನನಗೆ ಕಾಸ್ಟ್ಲಿ ಅನ್ನಿಸ್ತು ಮೈಸೂರಿಗೆ ಹೋಲ್ಸ್ಕೊಂಡಾಗ. ಮತ್ತು ಮಕ್ಕಳ ಬಟ್ಟೆಗಳೂ ಅಷ್ಟೇ, ಫ್ರಾಕ್ಗಳು ತುಂಬ ಚೆನ್ನಾಗಿತ್ತು. ಹೆಣ್ಮಕ್ಳ ಫ್ರಾಕ್ಗಳು ಎಲ್ಲ ಥರ ವಸ್ತುಗಳನ್ನು ಇಲ್ಲಿ ಸಿಗ್ತಾಯಿತ್ತು. ಬಟ್ ಒಂದು ಸ್ವಲ್ಪ ನನಗೆ ಕಾಸ್ಟ್ಲಿ ಅನ್ನಿಸ್ತು. ಬಟ್ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿತ್ತು. ಮಕ್ಕಳದು ಫ್ರಾಕ್ಗಳು ಎಲ್ಲ 1000 ರೂಪಾಯಿನ ಮೇಲೇ, 1500, 2000 ಈ ಥರ ಫ್ರಾಕ್ಗಳಿದ್ದಿದ್ದು. ಎಲ್ಲ ನೆಟ್ಟೆಡೇನೆ, ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿತ್ತು. ನನಗಂತೂ ಹೆಣ್ಮಕ್ಳು ಫ್ರಾಕ್ ಅಂದರೆ ತುಂಬಾ ಇಷ್ಟ. ಎಲ್ಲ ಫ್ರಾಕ್ಗಳನ್ನು ನೋಡಿ ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ತಗೊಂಡ್ಲು ಅಕ್ಕ. ತುಂಬ ಚೆನ್ನಾಗಿತ್ತು ಫ್ರಾಕ್ಗಳು. ಕಾಸ್ಟ್ಲಿ ಅನ್ನಿಸ್ದ್ರೂ ಫ್ರಾಕ್ಗಳು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಆಗ ಫೈನಲಿ ಒಂದು ಸೆಲೆಕ್ಟ್ ಮಾಡಿ ಬಟ್ಟೆ ಶಾಪಿಂಗ್ ಮುಗಿಸಿ ಹೊರಗಡೆ ಬಂದ್ವಿ. ಹುಡುಗರು ಮತ್ತು ನಮ್ಮ ಯಜಮಾನ್ರು, ಭಾವ ಎಲ್ಲರೂ ಎದುರುಗಡೆನೇ ಹೊಸ ಬೇಕ್ರಿ ಮಯೂರ ಬೇಕ್ರಿ ಓಪನ್ ಆಗಿತ್ತು. ಅಲ್ಲಿ ಹುಡುಗರುಗಳಿಗೆ ಜ್ಯೂಸು, ಐಸ್ ಕ್ರೀಮ್ ಕೊಡಿಸ್ತಾ ಅಲ್ಲೇ ಇದ್ದರು. ಮನೆಗೊಂದಷ್ಟು ಕೇಕು ಎಲ್ಲ ಐಟಮ್ಸ್ಗಳನ್ನು ತಗೋತಾ ಇದ್ದರು. ನೀವು ಇಲ್ಲೇ ಇರಿ ಅಥವಾ ಕಾರಲ್ಲಿರಿ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕ, ನನ್ನ ತಮ್ಮನ ಹೆಂಡ್ತಿ ಮೂರು ಜನನೂ ಪಾರ್ಲರ್ಗೆ ಹೋದ್ವಿ. ನನ್ನ ಕೆಲಸ ಪಾರ್ಲರಲ್ಲಿ ಇದ್ದಿದ್ದು, ಅಕ್ಕನ ಕೆಲಸ ಶಾಪಿಂಗ್ ಮುಗೀತು. ನಾನು ಪ್ರತಿ ವರ್ಷವೂ ಮೇ ತಿಂಗಳು ರಜಕ್ಕೆ ಅಕ್ಕನ ಮನೆಗೆ ಹೋದಾಗ ಒಂದು 6 ವರ್ಷದಿಂದನೂ ನಾನು ಈ ಕೊಳ್ಳೇಗಾಲದಲ್ಲಿ ಪಾರ್ಲರ್ ನಾನು ಹೋಗ್ತೀನಲ್ಲ, ಸಂಜನಾ ಪಾರ್ಲರಲ್ಲೇ ಹೇರ್ ಕಟ್ ಮಾಡಿಸೋದು. ಯಾಕಂದರೆ ಅವರು ನನಗೆ ಸೂಟ್ ಆಗೋಗೆ ಅವರು ಮಾಡಿಕೊಡ್ತಾರೆ. ನಾನು ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಮಾತ್ರ ನಾನು ಹೇರ್ ಕಟ್, ಐಬ್ರೋ ಮಾಡಿಸೋದು. ಸಾಮಾನ್ಯವಾಗಿ ನಾನು ಜಾಸ್ತಿ ಕೊಳ್ಳೇಗಾಲದಲ್ಲೇ ಹೇರ್ ಕಟ್ ಮಾಡಿಸ್ತಾ ಇದ್ದಿದ್ದು. ಇವಾಗ 6 ವರ್ಷದಿಂದ ಇವ್ರ ಹತ್ರ ನನಗೆ ತುಂಬ ಇಷ್ಟ ಆಯಿತು, ಅದರಿಂದ ಇವ್ರ ಹತ್ರ ಮಾಡಿಸ್ತೀನಿ. ನಾನು ಒಂದು 25 ವರ್ಷದಿಂದನೂ ಪಾರ್ಲರಲ್ಲಿ ಹೇರ್ ಕಟ್ ಮಾಡಿಸ್ತೀನಿ. ಅದರಲ್ಲಿ ಫಸ್ಟೆಲ್ಲ ಯು ಶೇಪ್ ಮಾಡಿಸ್ತಾ ಇದ್ದೆ. ಮೊದಲೆಲ್ಲ ತುಂಬ ಕೂದಲು ಮಂದಕ್ಕೆ ಸ್ವಲ್ಪ ಉದ್ದ ಇತ್ತು, ಅದರಿಂದ ಯು ಶೇಪ್ ಮಾಡಿಸ್ತಾ ಇದ್ದೆ. ಇವಾಗ 13 ವರ್ಷದಿಂದ ನಾನು ಯಾವಾಗ್ಲೂ ಸ್ಟೆಪ್ ಕಟ್ಟೆ ಮಾಡಿಸ್ತೀನಿ ಮತ್ತು ತುಂಬ ಶಾರ್ಟಾಗೇ ಮಾಡಿಸ್ತೀನಿ. ಯಾಕಂದರೆ ತುಂಬ ಕೂದಲು ಉದುರುತ್ತೆ ಮತ್ತು ತುಂಬ ತೆಳು ಅಂದ್ಬಿಟ್ಟು ನಾನು ಯಾವಾಗ್ಲೂ ಮೇಲೆ ಎತ್ತಿ ಗಂಟು ಹಾಕ್ತೀನಿ. ಅದರಿಂದ ನಾನು ತುಂಬ ಕೂದಲನ್ನ ಶಾರ್ಟಾಗಿಯೇ ಮಾಡಿಸ್ತೀನಿ. ಫಂಕ್ಷನ್ಗಳಿಗೆ ಮಾತ್ರ ನಾನು ಏರ್ ಬಿಡೋದು. ನನಗಿಷ್ಟ ಆಗಾಗೇ ಸ್ಟೆಪ್ ಕಟ್ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಅಕ್ಕಪಕ್ಕ ಕೊಳ್ಳೇಗಾಲದವರು ಇದ್ದರೆ ಹೋಗಿ ಇಲ್ಲಿ ಮಾಡಿಸಿ. ಒಂದು ಕಡಿಮೆ ಬೆಲೆಯಲ್ಲೂ ಬೇರೆ ಶಾಪ್ಗಳಿಗೆಲ್ಲ ಹೋಲ್ಸ್ಕೊಂಡಾಗ ಇಲ್ಲಿ ಕಡಿಮೆನೂ ಅಂತ ಅನಿಸುತ್ತೆ ಮತ್ತು ತುಂಬ ಫಿನಿಶಿಂಗೂ ಕೊಡ್ತಾರೆ. ನಂದು ಹೇರ್ ಕಟ್ ಆಯಿತು. ತುಂಬ ಸೆಕೆ ಇತ್ತು, ಕರೆಂಟ್ ಇರಲಿಲ್ಲ. ಸೆಟ್ ಮಾಡೋದಕ್ಕೆ ಕರೆಂಟ್ ಇಲ್ಲ. ಅದಕ್ಕೆ ನನಗೆ ತುಂಬ ಸೆಕೆ ಇರೋದ್ರಿಂದ ಆವಾಗಲೇ ಎತ್ತಿ ನಾನು ಗಂಟು ಥರ ಹಾಕ್ಕೊಂಡೆ ಕ್ಲಿಪ್ನ. ತಮ್ಮನ ಹೆಂಡ್ತಿನೂ ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಕೇಕ್ಗಳು ಒಂದಷ್ಟು ತೊಗೊಂಡು ಬಂದಿದ್ವಿ ಹುಡುಗರು ಇರೋದ್ರಿಂದ. ಮತ್ತು ನನ್ನ ತಮ್ಮನ ಹೆಂಡ್ತಿಗೂ ಪೇಸ್ಟ್ರಿ ಕೇಕ್ ಪೈನಾಪಲ್ ಅಂದರೆ ಫೇವ್ರೇಟು. ನನ್ನ ಮಗಳು ರ್ಯಾಂಬೋ ಕೇಕ್ನ ಸುಮಾರು ದಿವಸದಿಂದ ಕೇಳ್ತಿದ್ಲು, ಅವಳಿಗೂ ತಗೊಂಡು ಬಂತು. ಎಲ್ಲರಿಗೂ ಹುಡುಗರಿಗೆ ಹಾಕೊಟ್ವಿ, ತಿಂದರು. ಮತ್ತು ರಿಸೆಪ್ಷನ್ಗೆ ಹೋಗೋಕ್ಕೆ ರೆಡಿ ಆಗಬೇಕು. ಅದು ನಾಳೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಒಂದು ಲೈಕ್ ಕೊಟ್ಟು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.